ಯಾರು ನಿನ್ನ ಸಂತಾನದವ್ರು ಇಲ್ಲಿ ಸತ್ತು ಹೋದ್ರನ? ಏನು ಗಂಡ ಹೆಂಡತಿ ಒಬ್ರ ಮೇಲೆ ಒಬ್ರ ಮೇಲೆ ಎನ್ನುವ ಹಾಗೆ ಬಪ್
ಒಳ್ಳೆ ಹೊಂದಾಣಿಕೆ ನಮ್ದು ಎತ್ತು.
ಹೊಂದಾಣಿಕೆ ಒಳ್ಳೆ ಉಂಟು. ಅವಳು ಹೀಗಿದ್ದಾಳೆ, ನೀನು ಹೀಗಿರ್ತೀಯ. ಎಲ್ಲಿಯಾದ್ರೂ ಹೋಗೋದಿದ್ರೆ ನೀನು ಎತ್ಕೊಂಡೇ ಹೋಗ್ಬೋದು.
ನಾ ಸುಧಾರಿಸ್ತೇನೆ ನಾನು.
ಅದ್ರ ಮಟ್ಟಿಗೆ ನಂಬಿಕೆ ಉಂಟು ನನಗೆ.
ಹ್ಮ್
ನೀನು ಎಂತರ್ನು ಬಿಡುದಿಲ್ಲ, ನೀನು ಸುಧಾರಿಸ್ತೀಯ ಅನ್ನೋ ಹಾಗೆ.
ಹಾಗಲ್ಲ, ಅವಳು ಹಾಗೆ ನಾ ಹೀಗೆ ಅಂತ ತಾತ್ಸಾರ ಮಾಡ್ಲಿಕ್ಕೆ ಇಲ್ಲ.
ಹ ಅಲ್ಲಿ ನಿನ್ನೆ ನೀನು ಹೇಳಿದಲ್ಲ, ಎತ್ತರ ಗಿಡ್ಡ ಇದ್ರೆ ಅದು.
ಹ್ಮ್ ಅಲ್ಲ, ಹಾಗಲ್ಲ. ಯಾಕೆ ಹೇಳು?
ಹ
ನಿನ್ನ ರಥವನ್ನು ಅಪರೂಪಕ್ಕೆ ನಾವು ಓಡಿಸ್ತೇನೆ, ಹೌದಾ?
ಹೌದೌದು, ಇಲ್ಲ ಸುಳ್ಳಲ್ಲ.
ರಥದಷ್ಟೇ ಎತ್ತರ ನಾನಿದ್ನ, ಆದ್ರೂ ರಥ ಓಡಿಸು ಸುಳ್ಳ. ರಥ ಅಷ್ಟೇ ಎತ್ತರ ಉಂಟು, ನಾ ಇಷ್ಟಿದ್ದೆ, ರಥ ಓಡಿಸ್ತಲ್ಲ, ಹಾಗೆ ನಾವು ಹೊಂದಾಣಿಕೆ.
ಹ ಹೌದು, ಅದೇ ಹೇಳಿದ್ದು, ನೀನು ಎಂಥದ್ನಾದ್ರೂ ನೀನು ಸುಧಾರಿಸ್ತೀಯ.
ಹ್ಮ್
ಏ ಅದಲ್ಲ ಅಂತ ಆದ್ರೆ ಬಂದು ನೋಡ್ತಾ ಇರುವುದೇನಾ?
ಹ್ಮ್
ನೀನು ಅಳುವುದಕ್ಕೆ ಪ್ರಾರಂಭ ಮಾಡಿದೆ, ಅವಳು ಅಳುತ್ತಾ ಇದ್ದಾಳೆ.
ಹೌದು ಹೌದು. ಅಮ್ಮ
ಅವಳ ಹೆಂಡತಿ ಯಾರಿಗೆ? ನನಗ ನಿನಗ?
ನಿಂಗೆ
ನನಗೇ ತೊಂದರೆ ಇಲ್ಲ, ಮತ್ ನೀ ಹೇಳುವುದೆಂತದ?
ನಿಂಗೆ ತೊಂದ್ರೆ ಇಲ್ಲ ಮರಯ್ಯ, ಒಂದ್ ಬಿಟ್ರೆ ಮತ್ತೆ ಉಂಟು ನಮ್ಗೆ.
ಆ
ಅಮ್ಮ ಅವರು, ಅಮ್ಮ ಇವಳಿಗೆ
ನಿಮ್ಮಿಬ್ರು ನಾಟಕದಲ್ಲಿ ಯಾರನ್ನಾದ್ರೂ ನೀವು ಮರಳು ಮಾಡ್ತೀರ. ಏ ಅದಲ್ಲ ಅಂತ ಆದ್ರೆ ನಿನ್ನ ಅಮ್ಮ ಏನು ಹೋದ್ಲೇನ?
ಅವಳು ಅಳುದು.
ಆಗಲ್ಲ, ಅಮ್ಮನ ಪರಿಸ್ಥಿತಿ ನೋಡು ಅಂತ ಹೇಳಿದ್ದು.
ಪರಿಸ್ಥಿತಿ ನೋಡು, ನೀ ಹಾಗೆ ಹೇಳಲಿಕ್ಕೆ ರೋಗವ ನಿನಗೆ?
ಅವಳು ಹೇಳುವ ಮೊದಲೇ ನೀನು ಮತ್ತೆ ಬೇರೆ ಏನೋ ಆಲೋಚನೆ ಮಾಡು. ನಾನು ಹೇಳ್ತಲ್ವನ, ನಾನು ಮಾತಾಡ್ತೇನೆ, ಹೋಗಿ ಮಾತಾಡ್ತೇನೆ.
ನೀನಂತೆ ಮಾತಾಡ್ ಮಾತಾಡ್.
ಹೋಗಮ್ಮಿ.
ಯಾತಗಿನ್ನಲೇ.